ಮುಖ್ಯವಾಗಿ ಕಲಿಯುಗದಲ್ಲಿ ನಡೆದಿದ್ದೇ ಶ್ರೀನಿವಾಸ ಕಲ್ಯಾಣ ಒಂದೇ ಮೇಯ್ನ್. ಹಾಗಾಗಿ ಆ ಕಲ್ಯಾಣದೆಲ್ಲ ಭಾಗವಹಿಸಿರಿ, ಕಲ್ಯಾಣಕ್ಕೆ ತಮ್ಮ ಕೈಲಾಸ ಸೇವೆಯನ್ನು ಮಾಡಿರಿ, ಎಲ್ಲ ಮಕ್ಕಳ ದೋಷ ಪ್ರೀತಿಗಳೆಲ್ಲ ಪರಿಹಾರ ಆಗ್ತದೆ. ಸಾಕ್ಷಾತ್ ಶ್ರೀನಿವಾಸ ದೇವರಿಗೆ ಪದ್ಮಾವತಿ ಎದುರಿಗೆ ನಾವು ಒಂದು ವಿವಾಹವನ್ನು ಗೊತ್ತುಪಡಿಸ್ಕೋಬೋದು. ದೇವರ ಅನುಗ್ರಹದ ಮೇಲೆ ಯಾರ ಅನುಗ್ರಹ ಬಿಟ್ಟರೆ ನಮಗೆ ಅಲ್ವೇ? ಹಾಗಾಗಿ ಆ ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿರಿ, ನಿಮ್ಮ ಮನೋವಿಚಾರಗಳನ್ನು ಶ್ರೀನಿವಾಸ ದೇವರ ಮುಂದೆ ಹೇಳ್ಕೊಡ್ರಿ, ಸಕಾಲಕ್ಕೆ ಎಲ್ಲ ಬರ್ತದೆ, ಎಲ್ಲ ಜಾತಕ ದೋಷಗಳು ಪರಿಹಾರ ಆಗ್ತದೆ. ನೀವು ಜಾತಕ ಒಂದೇ ಇಟ್ಕೊಂಡು ಓಡಾಡಬೇಡ್ರಿ, ಯಾಕಂದ್ರೆ ಸಕಲ ಗ್ರಹ ಬಲ ನೀನೇ ಸರಸಜಾಕ್ಷ ಅಂತ ಹೇಳಿದ್ದಾರೆ ದಾಸರು.
ಹ್ಮ್
ಅರ್ಥ ಆಯ್ತಾ? ಎಲ್ಲ ದೋಷಕ್ಕೂ ಪರಿಹಾರ ಸ್ವಾಮಿನೇ ಮಾಡಬೇಕು ಅಲ್ವಾ?
ಹ್ಮ್
ಹಾಗಾಗಿ ದೇವರು ಬರೆದಿಟ್ಬಿಟ್ಟಿದ್ದಾನೆ,
ಹ್ಮ್
ಬ್ರಹ್ಮಲಿಖಿತವ ಮೀರಿ ಬಾಳುವರು ಉಂಟೆ ಅಂತ. ಬ್ರಹ್ಮಲಿಖಿತವನ್ನು ಅಳಿಸಿ ನಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡುವಂಥ ಶ್ರೀನಿವಾಸ ದೇವರೇ. ಯಾಕೆ ಬ್ರಹ್ಮದೇವರ ಅಪ್ಪ ಅವನು.
ಹ್ಮ್ ಹ್ಮ್
ಹಾಗಾಗಿ ಆ ಶ್ರೀನಿವಾಸ ದೇವರ ಸೇವೆ ಯಾರು ಒಳಗೊಳ್ತೀರಾ, ಎಲ್ಲರೂ ದೋಷ ಪರಿಹಾರ ಆಗ್ತದೆ.
ಹ್ಮ್ ಹ್ಮ್
ನಮ್ಮ ಕಷ್ಟ ಬಂದು ನಾವು ಮುಂದೆ ಹೇಳ್ಕೊಂಬೋಣ. ಬೇಡಿದರೆ ಎನ್ನ ಒಡೆಯನ ಬೇಡವೆ, ಹಾಡಿದರೆ ಎನ್ನ ಒಡೆಯನ ಹಾಡುವೆ. ಶ್ರೀನಿವಾಸ ದೇವರಿಗಿಂತ ನಮಗೆ ದೇವರಿಲ್ಲ. ನಭೂತೋ ನ ಭವಿಷ್ಯತಿ ಅಂತ ಹೇಳಿದ್ದಾರೆ ಜಾತಕದಲ್ಲಿ.
ಹ್ಮ್
ಹಾಗೆ ಅದನ್ನು ಉಪಯೋಗಿಸ್ಕೊಳ್ರಿ, ಶ್ರೀನಿವಾಸ ದೇವ್ರ ಮುಂದೆ ಕೂತ್ಕೊಳ್ರಿ, ನಿಮ್ಮ ಕಷ್ಟ ಸುಖವೆಲ್ಲ ಹೇಳ್ಕೊಳ್ರಿ ದೇವ್ರ ಮುಂದೆ, ಎಲ್ಲ ದೋಷ ಪರಿಹಾರ ಆಗ್ತದೆ. ಅವನ ಅನುಗ್ರಹದ ಅಲ್ಲೇ ಸಿಕ್ಕೋಗ್ತದೆ, ಅಲ್ಲೇ ಸೆಟ್ ಮಾಡ್ಕೊಳ್ರಿ, ಮುಂದುವರಿರಿ ಜೀವನ.
ಹ್ಮ್ ಹೌದು
ಇದಕ್ಕಿಂತ ಸುಲಭ ಇನ್ನೇ ಸಿಗ್ತಿದೆ. ಮತ್ತಿರೋದು ಬೆಟ್ಟಕ್ಕೆ ಹೋಗಿ ಹತ್ತಿ ಇಳುವ ಅವಶ್ಯಕತೆ ಬರೋದೇ ಇಲ್ಲ ಅಲ್ಲ.
ಹೌದು.
ನಾಲ್ಕು ಮೆಟ್ಲು ಹತ್ಬೇಕಷ್ಟೇ ನೀವು ಶ್ರೀನಿವಾಸ ಹತ್ರ ಬರಬೇಕಾದ್ರೆ.
ಹಾಂ
ಒಳ್ಳೆ ಭಕ್ತಿ ಶ್ರದ್ಧೆ, ದೇವರ ನಮಸ್ಕಾರ ಮಾಡಿ ಕೇಳ್ಕೊಳ್ರಿ, ದೇವರ ಅನುಗ್ರಹ ಮಾಡೇ ಮಾಡ್ತಾನೆ.
ಹಾಂ. ಅಲ್ಲ, ಹಿಂದೆಲ್ಲ ನಮ್ಮ ಸಮಾಜದಲ್ಲಿ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಹಿರಿಯರ ಆಶೀರ್ವಾದ ಮಾಡ್ತಾ ಇದ್ರು. ಈಗ ಸಪ್ತಪದಿ ಫೌಂಡೇಶನ್ ಘೋಷವಾಕ್ಯ ಕೂಡ ಅದೇ ಆಗಿರುವಂಥದ್ದು.
ಅದಕ್ಕೆ ಮೊದಲು ಏನಾಗಿದೆ, ಈಗ ನೀವು ಅದು ದ್ವಾಪರದಲ್ಲಿ ಕೃಷ್ಣನ ಸೇವೆ ಮಾಡಬೇಕು, ಕೃಷ್ಣ ಪತಿಗೆ ಆಗಬೇಕು ಅಂತ ಎಷ್ಟು ಜನಕ್ಕಿತ್ತು.
ಹ್ಮ್
ಅದಕ್ಕೆ ಕಾತ್ಯಾಯಿನಿ ಮಹಾಮಾಯೇ ಮಹಾಯೋಗಿ ಇತೀಶ್ವರಿ ನಂದಗೋಪಸಂದೇವ ಕುರುಮೆ ಪತಿಮೆ ಕುರು ಪತಿಮೇನ, ಈ ಥರ ಎಲ್ಲ ಇತ್ತು.
ಹ್ಮ್
ಕೃಷ್ಣ ಪೂಜೆ ಮಾಡೋರು ಯಾಕೆ ದೇವ್ರ ಪೂಜೆ ಮಾಡಿ ಮದುವೆ ಆಗಬೇಕು, ಹಂಗೆ ಯಾಕೆ ಮದುವೆ ಆಗಬಾರ್ದು? ಇಟ್ಟೆ ಬರೀ ನಿಮ್ಮ ಕ್ವಶನ್ಸ್ ಈಗಿನದು. ಅರ್ಥ ಆಯ್ತಾ? ಏನು ಕ್ವಶನ್? ನಾವು ದೇವರಲ್ಲಿ ಹೋಗಿ ಸರಿಯಾದ ವಧುವರನ್ನು ಬೇಡ್ಕೊಂಡ್ರೆ ನಮ್ಮ ಯೋಗ್ಯತಾನುಸಾರ ಕೊಟ್ಟು ಬರ್ತಾನೆ.
ಹ್ಮ್ ಹ್ಮ್
ಅವನು ಗೊತ್ತು ನಮ್ಮ ಯೋಗ್ಯತೆ ಏನು ಅಂತ. ನಾವು ಕೋಟ್ಯಾಧಿಪತಿ ಇರೋದು, ಭಿಕ್ಷಾಧಿಪತಿ ಆಗಿರ್ಬೋದು, ದೇವರು ಗೊತ್ತು.
ಹ್ಮ್
ಸಕಾಲಕ್ಕೆ ಒಂದು ವಧು ವರ ಕೊಟ್ಟೆ ಕೊಡ್ತಾನೆ ಭಗವಂತ. ಅದನ್ನು ನಾವು ಬೆಳೆಸ್ಕೋಬೇಕು, ಅದನ್ನು ನಾವು ಇಟ್ಕೋಬೇಕು, ದೇವರಲ್ಲಿ ಭಕ್ತಿ ಮಾಡಿ ಕೇಳಬೇಕು.
ಹ್ಮ್
ಅದಕ್ಕೆ ದೇವ್ರ ಪೂಜೆ ಮಾಡಿ ತಪಸ್ ಮಾಡಿ ಯಾಕೆ ಮದುವೆಗಳಾಗ್ತಿದ್ರು? ದೇವರ ಅನುಗ್ರಹದಿಂದ ಮದುವೆ ಆಗ್ಲಿಂತಿತ್ತು. ಇಷ್ಟಪಟ್ಟು ಆಗಲಿ ಅಂತಲ್ಲ, ದೇವರ ಅನುಗ್ರಹ ಮತ್ತು ಹಿರಿಯರ ಅನುಗ್ರಹ. ಹಿರಿಯರು ಹೇಳೋರು, ನೀ ಮದುವೆ ಮಾಡ್ಕೋ, ತಪ್ಪಿಲ್ಲ, ಆಗುವತ್ತೆ ಅಂತ ಹೇಳೋರು.
ಹ್ಮ್ ಹ್ಮ್.
ಯಾಕೆ ಅವರು ಒಂದು ನಂಬಿಕೆ ಮತ್ತು ದೇವರ ಶಕ್ತಿ ಅವರಲ್ಲಿತ್ತು. ಅದಕ್ಕೆ ಗುರು ಇರೋ ಶಕ್ತಿ
ಬಹುಶಃ ಅದೇ ಕಾರಣಕ್ಕೆ ಈ ಸಮಾವೇಶ ನಡೆಯುವಾಗೆಲ್ಲ ಶ್ರೀನಿವಾಸ ಕಲ್ಯಾಣೋತ್ಸವವನ್ನು ಮಾಡುವಂಥ ಒಂದು ಪರಿಪಾಠ ಇರುವಂಥ.
ಭಾಳ. ಶ್ರೀನಿವಾಸ ಕಲ್ಯಾಣದಷ್ಟು ವಿಶೇಷ ಜಗತ್ತಲ್ಲಿ ಇನ್ಯಾವುದೂ ಇಲ್ಲ.
ಭಗವಂತ ಅವತಾರ ಮಾಡಿ ಕಲ್ಯಾಣವನ್ನು ಮಾಡಿಕೊಂಡಿದ್ದಾನೆ. ಆ ಕಲ್ಯಾಣವನ್ನು ನಾವು ಕಣ್ಣಿಂದ ನೋಡಿದರೆ, ಸೇವೆ ಮಾಡಿದರೆ ನಮಗೆ ಆ ಭಾಗ್ಯ ಬರ್ತದೆ. ದೇವರಿನ ಕಲ್ಯಾಣ ಅವಶ್ಯಕತೆ ಇಲ್ಲ. ಆ ನಿತ್ಯ ಕಲ್ಯಾಣಿನೇ ಭಗವಂತ, ಯಾವಾಗಲೂ ಸುಖವಾಗಿರತಕ್ಕಂಥವನೇ, ಅವನಲ್ಲಿ ಏನು ದೋಷ, ನಿರ್ದೋಷ ಅವನು.
ಹ್ಮ್
ಈ ಕಲ್ಯಾಣವನ್ನು ಯಾರು ಕಣ್ಣಿಂದ ನೋಡ್ತಾರೆ, ಯಾರು ಪಾರಾಯಣ ಮಾಡ್ತಾರೆ, ಯಾರು ಸೇವೆ ಮಾಡ್ತಾರೆ ಅಂಥವ್ರಿಗೆ ಅನುಗ್ರಹ ಮಾಡ್ತಾನೆ. ನಿಮಗೆ ಕಲ್ಯಾಣ ಮಾಡಿಕೊಡ್ತಾನೆ. ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ಆಗ್ತದೆ, ನಿಮ್ಮ ಮನೆಯಲ್ಲಿ ಮಾಂಗಲ್ಯ ಭಾಗ್ಯ ಆಗ್ತದೆ. ಮಂಗಳ ಸುಪುಣೇಶ್ವರಿ ಬಂದರೆ ನಿಮ್ಮ ಮಾಂಗಲ್ಯ ಅಭಿವೃದ್ಧಿ ಆಗ್ತದೆ, ಒಳ್ಳೆಯ ಹುಡುಗ ವರರು ಸಿಗ್ತಾರೆ.
ಹ್ಮ್ ಅದ್ರ ಜೊತೆಗೆ ಈಗ 22ನೇ ತಾರೀಕು ಚಾಮರಾಜಪೇಟೆ, ಬೆಂಗಳೂರಿನ ಚಾಮರಾಜಪೇಟೆಯ ಮಾಧು ಮಹಾಮಂಡಲದಲ್ಲಿ ಸಮಾವೇಶ ನಡೀತಾ ಇದೆ ಸಪ್ತಪದಿ ಫೌಂಡೇಶನ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಮತ್ತು ಯಾವ ರೀತಿ ಜನ ಪಾಲ್ಗೊಳ್ಬೇಕಂತ ಒಂದು ಕರೆ ಕೊಡ್ತೀರಾ?
ಇದು ವಿಶೇಷವಾಗಿ ಒಳ್ಳೆಯ ಒಂದು ದಿನವನ್ನು ಏರ್ಪಾಟು ಮಾಡಿದ್ದಾರೆ ಆ ದಿನ. ಹಾಗಾಗಿ ತಾವೆಲ್ಲ ಕೆಲಸವನ್ನು ಬಿಟ್ಟು ಮಕ್ಕಳ ಅಭಿವೃದ್ಧಿಗೋಸ್ಕರ ಹಿರಿಯರು ಬಂದು ಮತ್ತು ವಧುವರರು ಬಂದು ಹುಡುಗರು ಬಂದು ನಿಧಾನವಾಗಿ ಸಾವಕಾಶ ಕೂತ್ಕೊಂಡು ತಿಳ್ಕೊಳ್ರಿ, ಈ ಸದುಪಯೋಗ ಪಡ್ಕೊಳ್ರಿ. ಯಾಕಂದ್ರೆ ಇಲ್ಲಿ ಏನಾಗತ್ತೆ, ನಮ್ಗೆ ಒಂದೇ ಒಂದು ನಿಮಿಷ ಎಲ್ಲ ಪೂರ್ಣ ತಿಳಿಯುವಂಥ ಜಾಗ.
ಹ್ಮ್
ಬೇರೆ ಕಡೆ ಯಾರಿಗೆ ಅವ್ರು ಹೇಳಿದ್ರೆ ಇವ್ರು ಹೇಳಿದ್ರೆ ನಾವು ಅವಶ್ಯಕತೆ ಬರಲ್ಲ. ಹಾಗಾಗಿ ಈ ಒಳ್ಳೆಯ ಸಂಘದಲ್ಲಿ, ಮಧ್ಯ ಸಂಘದಲ್ಲಿ ಒಂದು ಸತ್ಸಂಗ ಅಂದರೆ ದೊಡ್ಡವರು ಹಿರಿಯ ಗುರು ಕಿರಿಯರು, ಅಲ್ಲಿ ದೇವರು ಗುರು ಇದ್ದೇ ಇರ್ತಾರೆ.
ಹ್ಮ್
ಅವರ ಆಶೀರ್ವಾದದಿಂದ ನಿಮಗೆ ಒಳ್ಳೆ ವಧುವರ ಸಿಕ್ಕೇ ಸಿಗ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಯುವಕ ಯುವತಿಯರು ಬಂದು ಸೇರ್ರಿ ಮತ್ತು ಅವರ ತಾಯಿ ತಂದೆಗಳು ಬಂದು ಸೇರ್ರಿ. ನಿಮಗೇನು ಬೇಕೋ ಡೀಟೇಲಾಗಿ ತಿಳ್ಕೊಂಡು ಮುಂದುವರಿಯಿರಿ, ಯಾವ ಕಾರಣಕ್ಕೂ ತೊಂದರೆ ಬರಲ್ಲ.
ಹ್ಮ್ ಓಕೆ ಗುರುಗಳೇ, ಧನ್ಯವಾದಗಳು. ಇಷ್ಟೊತ್ತವರೆಗೂ ಸಮಯವನ್ನು ಕೊಟ್ಟು ಸಾಕಷ್ಟು ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀರಾ. ನಮ್ಮ ವಿಪ್ರ ಸಮುದಾಯದ ಒಂದು ಏನು ಸಂಸ್ಕಾರ ಅಂತ ನಾವೇನು ಕರಿತೀವಿ, ಸಂಪ್ರದಾಯ ಸಂಸ್ಕಾರ ಮುಂದಿನ ಪೀಳಿಗೆಗೂ ಅದು ಬೆಳಿಬೇಕು, ಈ ವಿಶಿಷ್ಟವಾದ ಜ್ಞಾನ ಪರಂಪರೆ ಪಸರಿಸಬೇಕು ಅನ್ನುವಂಥ ಉದ್ದೇಶದಿಂದ ಸಪ್ತಪದಿ ಫೌಂಡೇಶನ್ನು ನಿರಂತರವಾಗಿ ಈ ಒಂದು ಸಮಾವೇಶವನ್ನು ಮಾಡ್ತಾ ಈ ಕಲ್ಯಾಣ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇದಕ್ಕೆ ತಾವು ಶುಭವನ್ನು ಕೂಡ ಹಾರೈಸಿದರ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳ್ತಾ ತಮಗೂ ಕೂಡ ಧನ್ಯವಾದಗಳು ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಸರ್ವೇ ಜನ ಸುಖಿನೋ ಭವಂತು, ಎಲ್ಲರಿಗೂ ಮಂಗಳವಾಗಲಿ.
Thank you.